ಹೃದಯಪೂರ್ವಕ ಧನ್ಯವಾದಗಳು. ನನಗಂತೂ ತುಂಬ.
Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿದ್ದಾಗ ಆಲ್ರೆಡಿ ಫೈವ್ ತರ್ಟಿ ಆಗಿತ್ತು. ಸೊ ಇವತ್ತು ನಾವು ನಮ್ಮ ಪಾಪುಗೆ ಮನೆ ದೇವರಿಗೆ ಮುಡಿ ಕೊಡಬೇಕು. ನಾವು ಮೊದಲನೇ ಮುಡಿ ಮನೆ ದೇವರಿಗೆ ಕೊಡಬೇಕು. ಸೊ ಅದರಿಂದ ನಾವು ಮನೇಲಿ ಬೇಗ ಎದ್ದು ಮನೇಲಿ ಪೂಜೆ ಎಲ್ಲ ಮುಗಿಸಿ ಸೊ ದೇವಸ್ಥಾನಕ್ಕೆ ಹೊರಟ್ಬಿಟ್ಟು ಬಂದ್ವಿ. ಮನೇಲಿ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸು ತೊಗೊಳಕ್ಕಾಗಲಿಲ್ಲ. ಸೊ ಸ್ವಲ್ಪ ಕೆಲಸ ಇತ್ತು, ಅದರಿಂದ ನನಗೆ ತೊಗೊಳಕ್ಕಾಗಲಿಲ್ಲ. ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಮನೆ ದೇವರಿರೋದು ಇಲ್ಲೇನೆ, ದಾಸನಪುರ ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಅಭಿಷ್ ಅಭಿಷೇಕ ಎಲ್ಲ ಆಲ್ರೆಡಿ ಮುಗ್ದೋಗ್ಬಿಟ್ಟಿತ್ತು. ನಮಗೆ ಸೆವೆನ್ ತರ್ಟಿಗೆ ಬರಕ್ಕೆ ಹೇಳಿದ್ರು ಅಭಿಷೇಕಕ್ಕೆ. ಸೊ ನಾವು ಸೆವೆನ್ ತರ್ಟಿಗೆ ಹೋಗೋಕ್ಕಾಗಲಿಲ್ಲ. ಮನೇಲಿ ಸ್ವಲ್ಪ ಪ್ರಸಾದ ಎಲ್ಲ ರೆಡಿ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಗೋಯ್ತು. ಸೊ ನಾವು ಬರೋ ಅಷ್ಟರಲ್ಲಿ ಅಭಿಷೇಕ ಆಗೋಗಿತ್ತು. ದೇವರಿಗೆ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಫೈನಲಿ ದೇವರಿಗೆ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನೋಡಿ, ನಿಮಗೂ ಕೂಡ ದೇವರ ಆಶೀರ್ವಾದ ಸಿಗಲಿ. ನೀವು ಕೂಡ ಅಲ್ಲಿಂದನೇ ನಮಸ್ಕಾರ ಮಾಡ್ಕೊಂಬಿಡಿ. ಮತ್ತು ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿದ್ರು. ಬಟ್ ನಮಗೆ ಏನು ಪಾಪುಗೆ ಮುಡಿ ತೆಗಿಯೋರ್ಗೆ ಹೇಳಿದ್ವಲ್ವ, ಅವ್ರು ಬರೋದು ಸ್ವಲ್ಪ ತಡ ಆಗೋಯ್ತು. ಸೊ ಅದಕ್ಕೇನೆ ದೇವ್ರ ಅಲಂಕಾರ ಮಾಡಿದ್ರಲ್ವ, ದೇವ್ರನ್ನೆಲ್ಲ ನೋಡಿಕೊಂಡು ಕೂತ್ಕೊಂಡಿದ್ದೀವಿ ಎಲ್ರೂ. ದೇವ್ರನ್ನ ನೋಡ್ತಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ದೇವಸ್ಥಾನಕ್ಕೆ ಬಂದ್ರೇನೆ ಆ ಫೀಲು ಗೊತ್ತಾಗೋದು ಅನ್ಸುತ್ತೆ. ಸೊ ದೇವಸ್ಥಾನಕ್ಕೆ ಹೋದ್ರೆ ನೆಮ್ಮದಿ ಸಿಗುತ್ತೆ ಅಂತ ಅಷ್ಟಿಲ್ಲದೆ ಹೇಳ್ತಾರ ನಮ್ಮ ದೊಡ್ಡವರೆಲ್ಲ. ಆಮೇಲೆ ಬಂದರು, ಪಾಪುಗೆ ಮುಡಿ ತೆಗಿತಿದ್ದಾರೆ ನೋಡಿ. ಸ್ಟಾರ್ಟಿಂಗ್ ಏನೋ ಅಳ್ತಾ ಇಲ್ಲ, ಆರಾಮಾಗಿ ತೆಗ್ಸ್ಕೊಂತಿದ್ದಾಳಪ್ಪ ಅಂತ ನಾವು ಖುಷಿ ಪಟ್ವಿ. ನನ್ನ ಮಗ ಈ ಥರ ಇರಲಿಲ್ಲ, ಸ್ಟಾರ್ಟಿಂಗೇ ಕಿರ್ಚಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಬಟ್ ನಮ್ಮ ಮಗಳೇನಪ್ಪ ಇಷ್ಟು ಚೆನ್ನಾಗಿ ತೆಗ್ಸ್ಕೊಂತಾಳೆ ಅನ್ನೋ ಅಷ್ಟರಲ್ಲಿ ಅವಳು ಕೂಡ ಸ್ಟಾರ್ಟ್ ಮಾಡಿದ್ಲು. ಭಯ ಆಗುತ್ತಲ್ವಾ, ಏನೂ ಮಾಡೋಕ್ಕಾಗಲ್ಲ. ಫೈನಲಿ ನಮ್ಮ ಹುಡುಗಿ ರೆಡಿ ಆದ್ಲು. ಮುಡಿಯೆಲ್ಲ ತೆಗೆಸ್ಕೊಂಡು ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆದ್ಲು. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು.
ಮತ್ತು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲ ಮುಗೀತು. ಇಲ್ಲೇ ಅಡ್ಕಮಾನಹಳ್ಳಿಲಿ ನಮ್ಮದು ಬೈಲಾಂಜನೇಯ ಸ್ವಾಮಿ ಕೂಡ ನಮಗೆ ಮನೆ ದೇವರು. ಸೊ ಅಲ್ಲಿ ಕೂಡ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿ ಬಂದ್ವಿ. ಅಲ್ಲಿ ಬಂದು ನೋಡಿದ್ರೆ ಎಷ್ಟು ರಶ್ ಇತ್ತು ಅಂತಂದರೆ ನಿಜವಾಗ್ಲೂ ಒಳಗಡೆ ಹೋಗಿ ನಾವು ದರ್ಶನ ಮಾಡ್ತೀವ ಅನ್ಸ್ಬಿಟ್ಟಿತ್ತು. ಆಮೇಲೆ ಹೆಂಗೋ ನಮ್ಮ ಪಾಪು ಇರೋದಕ್ಕೆ ಒಳಗಡೆ ಬಿಟ್ಟರು. ಸೊ ಅಲ್ಲೂ ಎಲ್ಲ ಪೂಜೆ ಮಾಡಿಸ್ಕೊಂಡು ದೇವರ ಆಶೀರ್ವಾದ ಎಲ್ಲ ತಗೊಂಡು ಬಂದ್ವಿ ಆಚೆಗಡೆ. ಮತ್ತು ಇಲ್ಲಿ ಪ್ರತಿ ಶನಿವಾರ ಅನ್ನಪ್ರಸಾದ ಕೂಡ ಇರುತ್ತೆ. ಊಟ ತುಂಬ ಚೆನ್ನಾಗಿರುತ್ತೆ ದೇವ್ರ ಪ್ರಸಾದ. ನಮ್ಮ ಪಾಪು ನೋಡಿ ಅಲ್ಲಿ ಕೋತಿಗೆ ಮಂಕಿಗೆ ಬಾಳೆಹಣ್ಣು ಕೊಡು ಬಾಳೆಹಣ್ಣು ಕೊಡು ಅಂತ ಇರೋ ಬರೋ ಬಾಳೆಹಣ್ಣೆಲ್ಲ ಇಸ್ಕೊಂಡು ಖಾಲಿ ಮಾಡ್ದ. ನೋಡಿ ತುಂಬ ಜನ ಇರ್ತಾರೆ. ಆಮೇಲೆ ಅಲ್ಲೂ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ ನಮ್ಮ ಮುದ್ದಮ್ಮ ಆಟ ಆಡ್ತಿದ್ದಾಳೆ, ಸ್ವಲ್ಪನೂ ಕಾಟ ಕೊಡಲ್ಲ, ಆರಾಮಾಗಿರ್ತಾಳೆ. ನಿಜವಾಗ್ಲೂ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡಿರ್ತಾಳೆ. ಅವಳಿಗೆ ಹೊಟ್ಟೆ ತುಂಬ ಊಟ ಒಂದು ಕೊಟ್ಬಿಟ್ರೆ. ಮತ್ತು ನಮ್ಮ ಪಾಪು ಸಂಜೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಪಾಪುಗೆ ಆಟ ಆಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗಿದ್ವಿ. ಸೊ ಅವನ್ನ ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸ್ಕೊಂಡು ಅವ್ನು ತುಂಬ ಖುಷಿ ಪಡ್ತಾನೆ ಈ ಥರ ಎಲ್ಲ ಆಟ ಆಡೋಕ್ಕೆ ಮಕ್ಳ ಜೊತೆ ಈ ಥರ ಎಲ್ಲ. ಸೊ ನಮ್ಮನೆ ಹತ್ರ ರೋಡ್ ಸೈಡು, ಅದರಿಂದ ಅವನಿಗೆ ಆಟ ಆಡೋಕ್ಕೆ ಇಲ್ಲಿ ಪ್ಲೇಸೇ ಇರಲ್ಲ. ಸೊ ಪಾಪುನ ಆಟ ಆಡಿಸ್ಕೊಂಡು ಮನೆಗೆ ಬರೋಣ ಅನ್ನೋ ಅಷ್ಟರಲ್ಲಿ ಫುಲ್ ಮಳೆ. ಹೆಂಗೋ ಮಳೆ ಸ್ಟಾರ್ಟ್ ಆಗೋ ಅಷ್ಟ್ರಲ್ಲಿ ಮನೇಲಿದ್ವಿ ನಾವು. ನೋಡಿ ಎಷ್ಟು ಜೋರಾಗಿ ಬರ್ತಿದೆ ಮಳೆ ಅಂತ. ಮಳೆ ಬರ್ತಾ ಇರೋದಕ್ಕೆ ಒಂಥರ ವಾತಾವರಣ ಚಳಿ ಚಳಿ ಅನ್ನಿಸ್ತಾ ಇತ್ತು. ಮಳೆ ಬಂದು ನಿಂತ ಮೇಲೆ ರೋಡೆಲ್ಲ ಪಳ ಪಳ ಅಂತ ಇತ್ತು.
ಹಾಯ್, ಇದು ನೆಕ್ಸ್ಟ್ ಡೇ Vlog ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಾನು.
ನಿಮಗೆಲ್ಲ ಬಿಗ್ thanks, ಎಲ್ರಿಗೂ ತುಂಬ thanks ಹೇಳ್ಬೇಕಂತ ನಾನು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಆ್ಯಕ್ಚುಲಿ ನಾನು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದಾಗಲೇ ಮಾಡಬೇಕಿತ್ತು. ಸೊ ಆಯಿತು ನಾಳೆ ಮಾಡೋಣ ಅನ್ನೋ ಅಷ್ಟರಲ್ಲಿ ನೋಡಿದ್ರೆ ಆಲ್ರೆಡಿ ಸಿಕ್ಸ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆಗಿಬಿಟ್ಟಿದ್ದಾರೆ. ನಿಜವಾಗ್ಲೂ ನಿಮ್ಮೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನನಗಂತೂ ತುಂಬ ಖುಷಿ ಆಗ್ತಿದೆ. ಯಾಕಂತಂದರೆ ಇಷ್ಟು ಬೇಗ ನಿಮ್ಮ ಲವ್ ಆಗಿರ್ಬೋದು, ನಿಮ್ಮ ಸಪೋರ್ಟ್ ಆಗಿರ್ಬೋದು ನನಗಿಷ್ಟು ಬೇಗ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಯಾಕಂತಂದರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನನಗೆ ಎಲ್ಲರೂ ಹೇಳ್ತಾ ಇದ್ರು, ನಿನಗೆ ಯಾವುದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇಲ್ಲ, ನೀನು ಯಾವುದೇ ರೀತಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಅಪ್ಲೋಡ್ ಮಾಡಿಲ್ಲ, ಯಾವುದೇ ರೀತಿ ಪೋಸ್ಟ್ ಅಪ್ಲೋಡ್ ಮಾಡಿಲ್ಲ, ಮತ್ತು ನೀನು ನೀನು ಯಾವುದೇ ರೀತಿ ಜನಕ್ಕೆ ಗುರುತಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಂತ. ಎಲ್ಲೋ ಒಂದು ರೀತಿ ಹೌದು ಅಂತ ನನ್ ನಾನು ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ನನಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ, ನಿಜವಾಗ್ಲೂ ಅಷ್ಟು ಖುಷಿ ಆಗ್ತಿದೆ. ಕೆಲವ್ರು ಅನ್ಕೋಬೋದು, ಇವಳೇನಪ್ಪ ಆರ್ನೂರು ಸಬ್ಸ್ಕ್ರೈಬರ್ಸ್ಗೆ ಇಷ್ಟೊಂದು ಹೇಳ್ತಿದ್ದಾಳೆ, ಇಷ್ಟೊಂದು ಮಾತಾಡ್ತಿದ್ದಾಳೆ ಅಂತ. ಯಾಕಂತಂದ್ರೆ ಒಂದು ಸಬ್ಸ್ಕ್ರೈಬರ್ ಕೂಡ ಇಲ್ಲದೆ ನಾನು ಯೂಟ್ಯೂಬ್ಗೆ ಬಂದಿದ್ದು ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು.
ಯಾಕಂದರೆ ನಾನು ಯಾವುದೇ ರೀತಿ ಸೀರಿಯಲ್ ಆರ್ಟಿಸ್ಟ್ ಅಲ್ಲ, ಯಾವುದೇ ರೀತಿ ಫಿಲಮ್ ಆರ್ಟಿಸ್ಟ್ ಅಲ್ಲ, ಸೆಲೆಬ್ರಿಟಿ ಅಲ್ಲ, ಇಲ್ಲ ನನಗೆ ಇನ್ಸ್ಟಾಗ್ರಾಮಲ್ಲಿ ಏನು ಜಾಸ್ತಿ ಫಾಲೋವರ್ಸ್ ಇದ್ದು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಲ್ಲ. ಸೊ ಎಲ್ಲ ಫಸ್ಟಿಗೆನೆ ಸ್ಟಾರ್ಟ್ ಮಾಡಿದ್ದು. ಇನ್ಸ್ಟಾಗ್ರಾಮಲ್ಲಿ ನಾನು ಪೋ ಒಂದೊಂದು ಪೋಸ್ಟು ಹಾಕೋದಾಗಿರ್ಬೋದು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಗಿರ್ಬೋದು, ಎಲ್ಲ ಫಸ್ಟು ಹೆಜ್ಜೆ ಇಟ್ ಇಟ್ಕೊಳ್ತಾ ಬಂದಿದ್ದು ನಾನು. ಅದರಲ್ಲಿ ಇಷ್ಟು ಬೇಗ ನೀವೆಲ್ಲರೂ ನನಗೆ ನನ್ನನ್ನು ಗುರುತು ಗುರುತಿಸಿ ಇಷ್ಟು ಬೇಗ ನೀವು ಸಪೋರ್ಟ್ ಮಾಡ್ತೀರಾ, ಇಷ್ಟು ಬೇಗ ಸಿಕ್ಸ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. Thank you so much ಎಲ್ರಿಗೂ. ಇದೇ ಥರ ಇರಲಿ ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ. ಮತ್ತು ನಿಜವಾಗ್ಲೂ ನಮ್ಮಮ್ಮ ಆಗಿರ್ಬೋದು, ನಮ್ಮ ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಫ್ಯಾಮಿಲೀಲಿ ಎಲ್ರೂ ಡೈಲಿ ಹೆಂಗೆ ಅಂತಂದರೆ ನನ್ನ ವಿಡಿಯೋಸ್ನ ನೋಡ್ತಾ ಇರ್ತಾರೆ. ಪದೇ ಪದೇ ಅವ್ರ ಫೋನ್ ಎತ್ಕೊಂಡು ಸಬ್ಸ್ಕ್ರೈಬರ್ಸ್ ಎಷ್ಟಾಗಿದ್ದಾರೆ ನಿನಗೆ ಅಂತ ನೋಡ್ತಾ ಇರ್ತಾರೆ, ಖುಷಿ ಪಡ್ತಾ ಇರ್ತಾರೆ. ಮತ್ತು ನನ್ನ ವಿಡಿಯೋಸ್ನ ಒನ್ ಬೈ ಒನ್ ಪದೇ ಪದೇ ರಿಪೀಟ್ ನೋಡ್ತಾನೆ ಇರ್ತಾರೆ. ನಾನು ಒಂದು ಕ್ಲಿಪ್ಸು ಆ್ಯಡ್ ಮಾಡಿರ್ತೀನಿ, ನೋಡ್ಕೊಂಡು ಬನ್ನಿ, ಅವಾಗ ಗೊತ್ತಾಗುತ್ತೆ ನಿಮಗೆ.
ಎಲ್ಲ ಏನ್ ನೋಡ್ತಿದೀಯ? ಯಾಕೆ? ತೋರ್ಸು.
ದೇವಸ್ಥಾನ ಹೋಗಿ ಬರ್ತೀನಿ ಪೂಜೆ ಮಾಡಿಕೊಂಡು ಅಂದ್ಬಿಟ್ಟು ಪಾಪು ಹೊರಟ್ರು. ಇವತ್ತು ಥರ್ಸ್ಡೇ ಆಗಿತ್ತಲ್ವ, ಸೊ ಅದರಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರ್ತೀನಿ.
ಏನ್ ಮಾಡ್ತಿದ್ಯಾ ತೋರ್ಸು.
ತಂಗಿ ಪಾಪು ಸ್ವಲ್ಪ ಬರಕ್ ಹೋಗ್ತಿರೋದು ಅಂದಿದ್ದಕ್ಕೆ ಸ್ವಲ್ಪ ಮೂತಿನ ಹುಮ್ ಅಂತ ಮಾಡ್ಕೊಂಡು.
ಯಾಕಮ್ಮ ಈಗ ನೋಡ್ತಿದ್ದೀರಾ, ಯಾಕೆ ಈ ಈಗ ನೋಡ್ತಿದ್ದೀರಾ ಅಂತಂದ್ರೆ, ನಿನ್ಗದೇನೋ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗ್ಬೇಕಲ್ಲ, ಅದಕ್ಕೆ ನಾವು ನಿಂದೇ ವಿಡಿಯೋಸ್ ನೋಡ್ತಾ ಇದ್ದೀವಿ, ಬೇಗ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಅವರಿಗೆ, ಇಲ್ಲ ನೀವು ಎಷ್ಟ ಒಂದಿಲ್ಲ ಎರಡ್ ಸತಿ ನೋಡಿದ್ರೆ ಅಷ್ಟೇ ನನ್ಗದು ವಾಚಿಂಗ್ ಅವರ್ಸ್ ಆ್ಯಡ್ ಆಗೋದು, ನೀವು ಅದು ಬಿಟ್ಟು ಅದ್ರ ಮೇಲೆ ಎಷ್ಟು ಸತಿ ನೋಡಿದ್ರು ನನಗೆ ಕೌಂಟ್ ಆಗಲ್ಲ ಅಂತ. ಬಟ್ ಅವರು ಎಷ್ಟು ಪ್ರೀತಿಯಿಂದ ನೋಡ್ತಾರೆ ಅಂತ ಅಂದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನನ್ನ Family ಯಾವ ರೀತಿ ನನಗೆ ಸಪೋರ್ಟ್ ಮಾಡುತ್ತೋ ಅದೇ ತರ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗ್ತಾ ಹೋಗ್ತಿದೆ. ಇದಕ್ಕಿಂತ ನನ್ಗಿನ್ನೇನ್ ಬೇಕಲ್ವಾ? ಈ ಆರ್ನೂರು ಸಬ್ಸ್ಕ್ರೈಬರ್ಸು, ಈ ಈ ಸಿಕ್ಸ್ ಹಂಡ್ರೆಡ್ Family ಏನಿದೆ, ಇನ್ನೇನು ಸಾವಿರಕ್ಕೆ ತುಂಬ ಹತ್ರ ಇದ್ದೀವಿ. ಕೆಲವೇ ಸ್ಟೆಪ್ಸು ನೀವು ಮನ್ಸು ಮಾಡಿದ್ರೆ ಅದು ಕೂಡ ಬೇಗ ಆಗುತ್ತೆ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವತ್ತೂ ನಾನು ಡಿಸಪಾಯಿಂಟ್ ಮಾಡಲ್ಲ. ನನಗೆ ನನ್ನ ಫಸ್ಟು ಯೂಟ್ಯೂಬಲ್ಲಿ ನನ್ನ ಸೆಕೆಂಡ್ ವಿಡಿಯೋ ನಾನು ಏನು ರಾಜೀವ್ ಗಾಂಧಿ ಮನೆದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆ ವಿಡಿಯೋಗೆ ಇವಾಗ ತುಂಬ ಚೆನ್ನಾಗಿ ವ್ಯೂಸ್ ಹೋಗ್ತಿದೆ, ತುಂಬ ಕಮೆಂಟ್ಸ್ ಬರ್ತಿದೆ. ಖಂಡಿತವಾಗ್ಲೂ ನಿಮ್ಮ ಒಂದು ಸಬ್ಸ್ಕ್ರೈಬ್ ಏನಪ್ಪ ಇವ್ರಿಗೆ ನಾನು ಸಬ್ಸ್ಕ್ರೈಬ್ ಮಾಡಿಬಿಟ್ಟೆ ಅಂತ ನಿಮಗೆ ಒಂದು ಕ್ಷಣನೂ ನಿಮ್ಮ ಮನ್ಸಿಗೆ ಬರಬಾರ್ದು. ಸೊ ನೀವು ಏನೆಲ್ಲ ಕಮೆಂಟ್ಸ್ ಕೇಳಿದ್ದೀರಾ ನನಗೆ, ಅದಕ್ಕೆಲ್ಲ ನಾನು ಜೆನ್ಯೂನ್ ಆಗಿ ಪ್ರಾಂಪ್ಟ್ ಆಗಿ ಆನ್ಸರ್ ಮಾಡ್ತೀನಿ ನಿಮ್ಮೆಲ್ಲ ಕಮೆಂಟ್ಸ್ಗೂ. ಯಾಕಂತಂದರೆ ನಾನು ಸುಮ್ಮನೆ ಗೊತ್ತಿಲ್ಲದೆ ಏನೋ ಒಂದು ಹೇಳೋದಲ್ಲ. ಸ್ವತಃ ನಾನು ಕಾವೇರಿ ಭವನಕ್ಕೆ ಹೋಗಿ ಅಲ್ಲಿ ಸರ್ನ ಮೀಟ್ ಮಾಡಿ ಎಲ್ಲಿ ಎಲ್ಲಿ ಲೊಕೇಶನ್ ಲೊಕೇಟ್ ಲೊಕೇಟೆಡ್ ಆಗಿದೆ, ಇದನ್ನ ಮನೆಗಳಿದೆಯಾ, ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ರೀತಿ ಪಡ್ಕೋಬೇಕು, ಯಾರಿಗೆಲ್ಲ ಅರ್ಹತೆ ಇದೆ, ಏನೆಲ್ಲ ಇರಬೇಕು ಮನೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಅಂದ್ರು ನೀವು ಕೇಳಿರೋ ಪ್ರತಿ ಒಂದು ಕಮೆಂಟ್ಸನ್ನು ನಾನು ಲೀಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮ್ಮ ಪ್ರತಿ ಒಂದು ಕಮೆಂಟ್ಸ್ಗೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ಆನ್ಸರ್ ಮಾಡ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನೀವು ಅವಾಗಲೇ ಹೋಗಿ ವಿಡಿಯೋಸ್ನ ವಿಡಿಯೋನ ವಿಡಿಯೋಸ್ನ ನೋಡ್ಬೋದು. ಅಷ್ಟೇ. ಈ ಸಿಕ್ಸ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ, ಈ ಸಿಕ್ಸ್ ಹಂಡ್ರೆಡ್ Family ನನಗೆ ಏನಾಗಿದೆ, ಈ six hundred family six thousand family ಆಗಲಿ, ಸಿಕ್ಸ್ ಲ್ಯಾಕ್ Family ಆಗಲಿ, ಸಿಕ್ಸ್ ಕ್ರೋರ್ Family ಆಗಲಿ ಅಂತ ನೀವು ವಿಶ್ ಮಾಡಿ. ಮತ್ತೊಮ್ಮೆ ನಮಗೆ heartly thank you so much. Subscribe ಮಾಡೋದನ್ನು ಮರಿಬೇಡಿ. ಸಾವಿರಕ್ಕೆ ತುಂಬ ಹತ್ತಿರ ಇದ್ದೀವಿ, ಬೇಗ ತೌಸಂಡ್ Family ಕಂಪ್ಲೀಟ್ ಮಾಡೋಣ. ಇಷ್ಟೇ ಹೇಳ್ತಾ ಇದಾಗಿದ್ರೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಆ ನೆಕ್ಸ್ಟ್ ವಿಡಿಯೋ ನಿಮ್ಮ ಎಲ್ಲ ಕಮೆಂಟ್ಸ್ ಕಮೆಂಟ್ಸ್ಗಳಿಗೆ ಆನ್ಸರ್ ಮಾಡೋದೇನೆ. ಫುಲ್ ಫುಲ್ ಕಮೆಂಟ್ಸ್ಗೆ ನೀವೇನೇನು ಕೇಳಿದ್ದೀರಾ ಕ್ವಶನ್, ಅದೆಲ್ಲ ಕ್ವಶನ್ಗಳಿಗೆ ಆನ್ಸರ್ ಮಾಡೋಕ್ಕೇನೆ ಸಿಗ್ತೀನಿ ನೆಕ್ಸ್ಟು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Lots of love.